Davanagere ನಗರದ ಆರ್ಎಲ್ ಕಾನೂನು ಕಾಲೇಜಿನ ಉಪನ್ಯಾಸಕ ಬಸವನಗೌಡ ಪಾಟೀಲ್ ಅವರ ವಿರುದ್ಧ ವಕೀಲ ವಾಗೀಶ್ ಕಟಗಿಹಳ್ಳಿ ಗಂಭೀರ ಆರೋಪ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನ್ನ ಪುತ್ರ ಧವನ್ ಆರ್ಎಲ್ ಕಾನೂನು ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಮೇ ಒಂಬತ್ತರಂದು ಕಾಲೇಜಿನ ಉಪನ್ಯಾಸಕರಾದ ಬಸವನಗೌಡ ನನ್ನ ಮಗನನ್ನು ಕರೆದು ನಿನಗೆ ಇಂಟರ್ನಲ್ನಲ್ಲಿ ಮಾರ್ಕ್ಸ್ ಬೇಕಾದರೆ, ಡಿಗ್ರಿ ಮುಗಿಸಬೇಕಾದರೆ ಇಪ್ಪತ್ತೈದು ಸಾವಿರ ಕೊಡುವಂತೆ ನಿಮ್ಮ ತಂದೆಗೆ ಹೇಳು ಎಂದು ಹೇಳಿದ್ದಾರಲ್ಲದೆ ನನ್ನ ಮಗನಿಗೆ ಧಮಕಿ ಕೂಡ ಹಾಕಿದ್ದಾರೆ ಎಂದರು. ಅಷ್ಟೇ ಅಲ್ಲದೆ ನನಗೆ ಕರೆ ಮಾಡಿ ಇಪ್ಪತ್ತೈದು ಸಾವಿರ ರೂಪಾಯಿ ಬೇಡಿಕೆ ಇಟ್ಟಿದ್ದು, ನಾನು ಕೊಡಲು ಆಗುವುದಿಲ್ಲ ಎಂದು ಹೇಳಿದ್ದಕ್ಕೆ ಮುಂದೆ ನೋಡಿಕೊಳ್ಳುತ್ತೇನೆಂದು ಧಮಕಿ ಹಾಕಿದ್ದು, ನಾನು ನನ್ನ ಮಗ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗಿದ್ದು, ಉಪನ್ಯಾಸಕ ಬಸವನಗೌಡ ಪಾಟೀಲ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಧವನ್ ಕಟಗಿಹಳ್ಳಿ, ಸೆಲ್ವರಾಜ್ ಸೇರಿದಂತೆ ಮತ್ತಿತರರಿದ್ದರು.
ಉಪನ್ಯಾಸಕ ಬಸವನಗೌಡ ಪಾಟೀಲ್ ಅಂತಕ್ಕಂಥವ್ರು ಆರ್ ಎಲ್ ಕಾನೂನು ಕಾಲೇಜಿನಲ್ಲಿ ಉಪನ್ಯಾಸಕರಿದ್ದಾರೆ. ಅವ್ರ ವಿರುದ್ಧ ನಾನು ಕಾನೂನು ವಿಶ್ವವಿದ್ಯಾಲಯ ಉಪಕುಲಪತಿಗಳಿಗೆ ಕಟ್ಟಿಗೆಹಳ್ಳಿ ಮಠ ನಾನು ದೂರು ಸಲ್ಲಿಸಿದ್ದೀನಿ. ಏನು ದೂರು ಅಂದರೆ, ಇಲ್ಲಿ ನಮ್ಮ ಮಕ್ಕಳಲ್ಲಿ ಓದ್ತಾ ಇದ್ದಾರೆ, ಇವರಿಗೆ ಅವರು ಇಂಟರ್ನಲ್ ಮಾರ್ಕ್ಸ್ಗಳನ್ನ ಇಪ್ಪತ್ತು ಮಾರ್ಕ್ಸ್ಗಳನ್ನ ಕೈಯಾಗ ಇಟ್ಕೊಂಡು ಇವ್ರಿಗೇನಪ್ಪ ಅಂದ್ರೆ ನಮಗೆ ದುಡ್ಡು ಕೊಡು ಅನ್ನೋದು, ಏಕವಚನದಲ್ಲಿ ಮಾತಾಡೋದು, ಗುಂಡಾಗಿರಿ ವರ್ತನೆ ಮಾಡೋದು, ಇವೆಲ್ಲ ಅವ್ರು ಮಾಡ್ತಾಯಿದ್ದಾರೆ. ಇದು ನಮ್ಮ ಆರ್ ಎಲ್ ಲಾ ಕಾಲೇಜಿನ ಬಗ್ಗೆ ನಮಗೆ ಅತೀವವಾದ ಗೌರವ ಇದೆ. ನಾನು ಅದೇ ಕಾಲೇಜಿನ ವಿದ್ಯಾರ್ಥಿ, ನನಗೆ ಅತೀವಾದ ಗೌರವ ಇದೆ. ಮತ್ತು ಆ ಕಾಲೇಜಿನಲ್ಲಿ ಹೆಸರಾಂತ ಪ್ರಿನ್ಸಿಪಾಲ್ಸ್ ಇರ್ತಕ್ಕಂಥಂದೇಳಿ ಕಾರಡಗಿ ವೀರಭದ್ರಪ್ಪನವರು, ಆಮೇಲೆ ಎಸ್ ಎಚ್ ಪಟೇಲರು, ಓಂಕಾರಪ್ಪನವರು ಅಂಥ ಮಹನೀಯರ ಸಹಿತ ಅಂಥ ಒಂದು ಪ್ರಿನ್ಸಿಪಾಲ್ ಹುದ್ದೆಯನ್ನು ನಿರ್ವಹಿಸಿ ಆ ಕಾಲೇಜಿನ ಹೆಗ್ಗಳಿಕೆ ಮಾಡಿದ್ದಾರೆ. ಆಮೇಲೆ ಅದೇ ಕಾಲೇಜಿನಲ್ಲಿ ಹೈಕೋರ್ಟ್ ಜಡ್ಜಸ್ಗಳಾಗಿರ್ತಕ್ಕಂಥ ಬಿಲ್ಲಪ್ಪರು, ಆಮೇಲೆ ಪ್ರಭಾಕರ್ ಸರ್ ಅವರು, ಹೌದು ಪ್ರಭಾಕರ್ ಸರ್ ಅವರು, ಅವರು ಸಹಿತ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು. ಅದು ಸಹಿತ ನಮಗೆ ಹೆಮ್ಮೆ ಇದೆ. ಆಮೇಲೆ ಮ್ಯಾನೇಜ್ಮೆಂಟ್ ಆಡಳಿತ ಮಂಡಳಿ ಇದೆಯಲ್ಲ, ಅದು ಸಹಿತ ಭಾಳ ಚುರುಕಾಗಿ ಕೆಲಸ ಮಾಡ್ತಾಯಿದೆ. ಆಡಳಿತ ಮಂಡಳಿಗೆ ಕಣ್ಣು ತಪ್ಪಿಸಿ ಇವರು ಬಸವನಗೌಡ ಅಂತಕ್ಕಂಥವ್ರು ನಮ್ಮ ಹುಡುಗರ ಹತ್ರಕ್ಕೆ ದುಡ್ಡಿಗೆ ಡಿಮ್ಯಾಂಡ್ ಮಾಡ್ತಾರೆ ಮೂರು ತಿಂಗಳಿಂದಾಗೆ. ಆಮೇಲೆ ದೌರ್ಜನ್ಯ ಮಾತಾಡೋದು, ಸಿಂಗ್ಲರ ಮಾತ್ರ ಅವರು ವಯಸ್ಸಿಗೆ ಬಂದಿರತಕ್ಕಂಥ ಹುಡುಗರು, ಅವ್ರಿಗೂ ಸಹಿತ ಒಂದು ರೆಸ್ಪೆಕ್ಟ್ ಅಂದ್ರೆ. ಆಮೇಲೆ ಕಾನೂನು ಕಾಲೇಜ್ ಅಂದಮೇಲೆ ಮುಂದೆ ಅವ್ರ ಹುಡುಗರಿಗೆ ಒಂದು ಭವಿಷ್ಯ ಇರ್ತದೆ. ಆ ಭವಿಷ್ಯಕ್ಕೆ ರೆಗ್ಯುಲರ್ ಪಾಸಾಗಿರ್ತಕ್ಕಂಥ ಹುಡುಗರಿಗೆ ಅವರಿಗೆಲ್ಲರ ಇವನು ಒಂದು ಯಾವುದು ಬ್ಯಾಕ್ ಉಳಿಸಿಲ್ಲ ಇವನು ನನ್ನ ಮಗ, ಇವನಿಗೆ ಹತ್ತು ಮಾರ್ಕ್ಸ್ ಕೊಡ್ತಾರೆ ಇಂಟರ್ನಲ್ಲಾಗಿ. ಫೇಲ್ ಮೂರು ನಾಲ್ಕು ಸಬ್ಜೆಕ್ಟ್ ಫೇಲ್ ಆಗಿರ್ತಕ್ಕಂಥವ್ರಿಗೆ, ಇರ್ರೆಗ್ಯುಲರ್ ಇರ್ತಕ್ಕಂಥವ್ರಿಗೆ, ಡ್ಯೂ ಇರ್ತಕ್ಕಂಥ ಹದಿನೆಂಟು ಮಾರ್ಕ್ಸ್ ಕೊಡ್ತಾರೆ. ನಾಳೆ ನಮಗೆ ಒಂದೊಂದು ಮಾರ್ಕ್ಸ್ ಸಹಿತ ನಮಗೆ ಇಂಪಾರ್ಟೆಂಟ್ ಇದಾವೆ. ಇವೆಲ್ಲ ಜಗತ್ತು ವಿಪರೀತ ಕಾಂಪಿಟೇಷನ್ನಲ್ಲಿದೆ. ಹೀಗಾಗಿ ಅವರು ಇದನ್ನೆಲ್ಲ ಸರಿಯಾದ ವರ್ತನೆಗಳು. ಆಮೇಲೆ ಅನೇಕ ದೂರುಗಳಿದಾವೆ ಅವ್ರ ಮೇಲೆ, ಆದರೆ ಅಲ್ಲಿ ಯಾರೂ ವಿದ್ಯಾರ್ಥಿಗಳು ಬಂದು ಮುಂದೆ ನಿಂತು ದೂರು ಕೊಡೋಕ್ಕೆ ತಯಾರಿಲ್ಲ. ಈಗ ಅದಕ್ಕೋಸ್ಕರ ನಾವು ವಕೀಲರಾಗಿ, ವಕೀಲರ ಮಕ್ಕಳಾಗಿ ನಮಗೆ ಹಿಂಗೆ ಅನ್ಯಾಯ ಆದರೆ ಮುಂದೆ ಹೆಂಗೆ ಅಂತ ಪರಿಸ್ಥಿತಿ ಅಂತಂದೇಳಿ ಅವ್ರ ಮೇಲೆ ನಾನು ದೂರು ಸಲ್ಲಿಸಿದ್ದೀನಿ. ಅದೊಂದು ದೂರಿನ ಕಾಪಿ ನಿಮಗೆ ಕೊಟ್ಟಿದ್ದೀನಿ.